ಹೆಸರು ಮಾಡಬೇಕು ಅಂತ ಸಾಕಷ್ಟು ಹೋರಾಟವನ್ನು ಮಾಡಿ ಬೇಬಿ ಶ್ಯಾಮಿಲಿ ಕೊನೆಯೂ ಕೂಡ ಒಳ್ಳೆಯ ಹೆಸರು ಕೂಡ ಮಾಡಿದರು ಕನ್ನಡ ಇಂಡಸ್ಟ್ರಿಲಿ. ಅವರ ಮನೆ ಬಾಗಿಲಲ್ಲೇ ನಿರ್ಮಾಪಕರ ಕಾಲ್ ಶೀಟ್ಗೋಸ್ಕರ ಕಾದಿದ್ದ ದಿನಗಳು ಕೂಡ ಇತ್ತು. 1985ರಿಂದ 2002ರ ತನಕ ಬೇಬಿ ಶ್ಯಾಮಿಲಿ ಅವರದ್ದೇ ಆರ್ಭಟ ಇತ್ತು ಸ್ಯಾಂಡಲ್ವುಡ್ನಲ್ಲಿ ಎಂದರೂ ಕೂಡ ತಪ್ಪಾಗಲಾರದು. ಆಗಿನ ಕಾಲದಲ್ಲೇ ಸುಮಾರು ಹೀರೋಯಿನ್ಗಷ್ಟು ಇಂಥ ಹೆಚ್ಚಾಗಿ ಬೇಡಿಕೆ ಇತ್ತು ನಮ್ಮ ಬೇಬಿ ಶ್ಯಾಮಿಲಿ ಅವರ ನಟನೆಗೆ ಅಂತಲೇ ಹೇಳ್ಬೋದು. ಹೂ ಹಣ್ಣು, ಶಾಂಭವಿ, ಭೈರವಿ ಹೀಗೆ ಸಾಲು ಸಾಲು ಹಿಟ್ ಸಿನಿಮಾಗಳನ್ನೇ ಕೊಡ್ತಾ ಬಂದಂಥ ಈ ನಟಿ ದೊಡ್ಡಲಾದ ನಂತರ ನನ್ನ ಡಿಮ್ಯಾಂಡ್ ಹೀಗೆ ಇರುತ್ತೆ ಎಂಬ ಹಾಮಲ್ಲಿ ಬೆಳೆದ್ರು ಅಂತಲೇ ಹೇಳ್ಬೋದು. ನಂತರ ಮೊದಲನೇ ಸಿನಿಮಾನೇ ಒಂದು ಮಾಡಿದ್ರು ತೆಲುಗುನಲ್ಲಿ, ಅದು ಕೂಡ ಅಟ್ಟರ್ ಫ್ಲಾಪ್ ಆಯಿತು. ಇದಾದ ನಂತರ ಸಾಲು ಸಾಲು ನಾಲ್ಕೈದು ಸಿನಿಮಾಗಳನ್ನು ಕೂಡ ಮಲಯಾಳಮಲ್ಲಿ ಮಾಡಿದ್ರು, ಅದು ಕೂಡ ಅಟ್ಟರ್ ಫ್ಲಾಪ್ ಆಗಿ ಕೈ ಕೊಡಲು ಶುರು ಮಾಡ್ತು. ಇದಕ್ಕೆಲ್ಲ ಮೂಲ ಕಾರಣ ಬೇಬಿ ಶ್ಯಾಮಿಲಿ ಅವರು ಸಿನಿಮಾ ಟೈಮಿಗೆ ಬರ್ತಿರ್ಲಿಲ್ಲ, ಹೇಳಿದ ಟೈಮಿಗೆ ಬರ್ತಿರ್ಲಿಲ್ಲ. ಹಾಗೆ ಹಣದ ಆಸೆ ಹೆಚ್ಚಾಗಿ ಪಡ್ತಿದ್ರು. ಮತ್ತು ನಿರ್ಮಾಪಕರ ಮೇಲೆ ದುರಹಂಕಾರವನ್ನು ಮಾಡ್ತಿದ್ರು. 10 ಗಂಟೆ ಬರೋ ಕಾಲ್ ಶೀಟ್ಗೆ 3 ಗಂಟೆಗೆ ಬಂದು 4 ಗಂಟೆಗೆ ಹೋಗ್ತಾಯಿದ್ರು. ಕೇವಲ 1 ಗಂಟೆ ಮಾತ್ರ ಶೂಟಿಂಗನ್ನು ಕೂಡ ಮಾಡ್ತಿದ್ರು ಎಂಬ ಸಾಕಷ್ಟು ಆರೋಪಗಳು ಇವರ ಮೇಲೆ ಕೇಳಿಬಂತು. ಅದು ಕೂಡ ಇವರು ಮಾಡೋ ಸಿನಿಮಾಗಳೆಲ್ಲ ಅಟ್ಟರ್ ಫ್ಲಾಪ್ ಆದರೂ ಕೂಡ ಈ ಮಟ್ಟಿಗೆ ಇದ್ದಿದ್ದು ತುಂಬಾ ಕಷ್ಟ ಆಯಿತು. ಚಿಕ್ಕ ವಯಸ್ಸಿನಲ್ಲೇ ನನ್ನ ಒಪ್ಪಿಕೊಂಡಂಗೆ ಜನ ಈಗಲೂ ಕೂಡ ಒಪ್ಕೊಳ್ತಾರೆ ಎಂಬುದು ಬೇಬಿ ಶ್ಯಾಮಿಲಿ ದುರಹಂಕಾರಕ್ಕೆ ಕಾರಣವಾಯಿತು. ಇದೇ ಕಾರಣಕ್ಕಾಗಿ ಅವ್ರನ್ನ ಸಿನಿಮಾ ರಂಗದಿಂದನೇ ಇನ್ನಿಲ್ಲವಾಗಿ ಮಾಡಿದ್ರು.